Harida Goniyalobba ಕಳವೆಯ ತುಂಬಿದ, Harida Goniyalobba ಕಳವೆಯ ತುಂಬಿದ. ಇರುಳೆಲ್ಲ ನಡೆದನ ಸುಂಕ ಕಂಜಿ, ಇರುಳೆಲ್ಲ ನಡೆದನ ಸುಂಕ ಕಂಜಿ. ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳೀತು, ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳೀತು. ಅಳಿಮನದವನ ಭಕ್ತಿ ಆ ಅಳಿಮನದವನ ಭಕ್ತಿ ಇಂತಾಯಿತು ರಾಮನಾಥ. ಅಳಿಮನದವನ ಭಕ್ತಿ ಇಂತಾಯಿತು ರಾಮನಾಥ, ರಾಮನಾಥ.
ಜೀವಿಯ ಶರೀರವೇ ಗೋಣಿಚೀಲ. ಶರೀರವು ನವರಂಧ್ರಗಳಿಂದ ಕೂಡಿರುವುದರಿಂದ ಹರಿದ ಗೋಣಿಚೀಲದಂತೆ ಶರೀರವಾಗಿದೆ. ಈ ಶರೀರದಲ್ಲಿ ಕಳವೆ ಎಂಬ ಶಿವಚೈತನ್ಯ ತುಂಬಿದೆ. ಈಶ್ವರನ ಅರಿವಿಗೆ ಸತ್ಯ, ಧರ್ಮ, ತಪಸ್ಸು, ಜ್ಞಾನ ಮೊದಲಾದ ಸಾಧನೆಗಳೆಂಬ ಸುಂಕ ವ್ಯಯ ಮಾಡಬೇಕು. ಸಾಧನೆಗೆ ಮನಸ್ಸು ವ್ಯಯ ಮಾಡದೆ ಕತ್ತಲೆಯಲ್ಲಿ ಅಂದರೆ ಅಜ್ಞಾತದಲ್ಲಿ ತಿರುಗುತ್ತಾ ದೇಹೇಂದ್ರಿಯಗಳ ಶಕ್ತಿ ಕಳೆದುಕೊಂಡಾಗ ಬದುಕು ನಿರರ್ಥಕವಾಗಿ ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ಅಳಿಮನದವನ ಭಕ್ತಿ ಹೀಗಾಯ್ತು ಎಂದಿದ್ದಾರೆ ದೇವರ ದಾಸಿಮಯ್ಯನವರು.